ನಮ್ಮ ಹೈಕಮಾಂಡ್ ಯಾರು ಅಂದ್ರೆ ನಮ್ಮ ರಾಜ್ಯದಲ್ಲಿ ನಮ್ಮ ಸಿದ್ದರಾಮಣ್ಣ ಅವರು, ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಮ ಹೈಕಮಾಂಡ್. ನಮ್ಮ ಕೇಂದ್ರದಲ್ಲಿ ಡೆಲ್ಲಿನಲ್ಲಿ ನಮಗೆ ನಮ್ಮ ನಾಯಕರು ಖರ್ಗೆ ಸಾಹೇಬರು, ಸುರ್ಜೇವಾಲಾ ಅವರು, ರಾಹುಲ್ ಗಾಂಧಿ ಅವರು ಅಂಡ್ ವೇಣುಗೋಪಾಲ್ ಅವರು. ಅವರೆಲ್ಲ ಏನು ತೀರ್ಮಾನ ಮಾಡ್ತಾರೋ ಅದೇ ತೀರ್ಮಾನ ಆಗೋದು, ಅದೇ ತೀರ್ಮಾನ ಆಗೋದು. ಅದನ್ನು ಬಿಟ್ಟು ನಾವು ಯಾರು ಏನೇ ಹೇಳಿದ್ರು ಅದು ಯಾವುದು ಒರಿಜಿನಲ್ ಅಲ್ಲ, ಯಾವುದು ಒರಿಜಿನಲ್ ಅಲ್ಲ. ಅಂದ್ರೆ ಅವ್ರು ತೀರ್ಮಾನ ಮಾಡಿದ್ದೆ ಫೈನಲ್ಲು. ಅವ್ರು ತೀರ್ಮಾನ ಮಾಡಿ ಫೈನಲ್ ಆಗುವಂಥದ್ದನ್ನು ನಾವ್ಯಾಕೆ ಮಾತಾಡಬೇಕು? ನಾವು ಮಾತಾಡಬಾರ್ದು ಅದ್ರ ಬಗ್ಗೆ. ಈಗಂತೂ ಸದ್ಯಕ್ಕಂತೂ ನಾನು ಹೇಳ್ತೀನಿ, ಮುಖ್ಯಮಂತ್ರಿ ಸೀಟು ಖಾಲಿ ಇಲ್ಲ. ಸಿದ್ದರಾಮಣ್ಣ ಅವ್ರು ಇದ್ದಾರೆ, ರೈಲ್ ಇಂಜನ್ನು, ಬೋಗಿಗಳೆಲ್ಲ ಬಂದ್ಬಿಟ್ಟು ಮಿನಿಸ್ಟರ್ಸು, ನಾವೆಲ್ಲ ಎಮ್ ಎಲ್ ಎಸ್ ಅದರಲ್ಲಿ ಕೂತಿದ್ದೀವಿ, ಹೋಗ್ತಾ ಇದೀವಿ, ಸುಗಮವಾಗಿ ಚೆನ್ನಾಗಿ ಆರಾಮಾಗಿ ಸೂಪರ್ ಆಗಿ ಹೋಗ್ತಾ ಇದೆ, ಏನು ಅಡಕು ತಡಕುಗಳಿಲ್ಲ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತದಲ್ಲಿ, ಕಾಂಗ್ರೆಸ್ ಪಕ್ಷದ ಕೈ ಸಿಂಬಲ್ ಅಲ್ಲಿ ನಾವ್ ಯಾವ್ಯಾರು ಗೆದ್ದಿದ್ದೀವೋ ಅವರೆಲ್ಲದ ಪಕ್ಷದ ಪರವಾಗಿರ್ತೀವಿ, ಪಕ್ಷದ ಪರವಾಗಿ ದುಡಿತೀವಿ. ಪಕ್ಷ ಏನು ಮಾರ್ಗದರ್ಶನ ಕೊಡುತ್ತೆ ಆ ಮಾರ್ಗದರ್ಶನ ಪ್ರಕಾರ ಹೋಗ್ತೀವಿ ಸರ್. ಖಂಡಿತವಾಗ್ಲೂ ಡಿ ಕೆ ಶಿವಕುಮಾರ್ ಸಾಹೇಬರು ಪಕ್ಷದ ಅಧ್ಯಕ್ಷರಾಗಿ ಅವ್ರು ಎಷ್ಟು ಕಷ್ಟಪಟ್ಟರು, ಯಾವ ರೀತಿಯಲ್ಲಿ ಹೋರಾಟ ಮಾಡಿದ್ರು, ಹೆಂಗೆ ಹೆಂಗೆ ಮಾಡಿದ್ರು, ಏನು ಹೆಂಗೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ, ನನಗೂ ಗೊತ್ತಿದೆ, ನನಗೂ ಗೊತ್ತಿದೆ ಅವರು ಮಾಡಿದಂಥದನ್ನ. ನನಗೊಂದು ದಿವಸ ಒಂದು ಮಾತು ಹೇಳ್ತಾರೆ, ನೀವು ಡಿ ಕೆ ಶಿವಕುಮಾರ್ ಬಂದಾಗ ಸಾಹೇಬರು ಬಂದಾಗ ಕೇಳಿ ನೀವು, ನನಗೊಂದು ಮಾತು ಹೇಳ್ತಾರೆ, ಏ ನೋಡೋ, ಇಡೀ ರಾಜ್ಯದಲ್ಲಿ ಅಲ್ಲ, ಇಡೀ ಭಾರತ ದೇಶದಲ್ಲಿ ನಿಮ್ಮ ಜಾತಿ ಜನಾಂಗದಲ್ಲಿ ತುಂಬಾ ಕೆಳಮಟ್ಟದ ಜಾತಿ ನಿಮ್ಮದು, ಅಲಮಾರಿ ಜನಾಂಗಕ್ಕೆ ಸೇರಿದ್ದವ್ರು ನೀವು. ನಿಮ್ಮ ಜನಾಂಗದಲ್ಲಿ ಇಡೀ ರಾಜ್ಯದಲ್ಲೇ ಯಾರೂ ಇಲ್ಲ, ದೇಶದಲ್ಲೇ ಯಾರೂ ಇಲ್ಲ ನಮಗೆ. ನೀನ್ ಎಲ್ಲಾದ್ರೂ ಒಂದು ಜಾಗದಲ್ಲಿ ಎಮ್ ಎಲ್ ಆಗ್ಬೇಕು ಅಂತ ಇಂಥ ಒಂದು ಚಿಕ್ಕ ಜಾತಿ, ನನ್ನ ಓಟ್ ಕೋಲಾರಲ್ಲಿರೋ ಸಾವಿರದ ಇನ್ನೂರು ಓಟು ನನ್ನ ಜಾತಿ ಓಟ್ ಇರೋದು, ಮುಳ್ಬಾಗ್ಲಲ್ಲಿ ಇರೋದು ನನ್ನ ಜಾತಿ ಓಟು ಸಾವಿರದ ಐನೂರು ಓಟ್ ಇದೆ. ನಾನು ಅಂತ ಜಾಗದಲ್ಲಿ ಒಂದು ಜನರಲಲ್ಲಿ ನಾನು ಗೆಲ್ಬೇಕಂದ್ರೆ ಅಷ್ಟು ಈಸಿ ಅಲ್ಲ, ಜನರಲಲ್ಲಿ ಗೆಲ್ಲುವಂಥದ್ದು ಈಸಿ ಅಲ್ಲ. ಡಿ ಕೆ ಶಿವಕುಮಾರ್ ಸಾಹೇಬರು ಇಂಥ ಜನಾಂಗದವರು ಒಬ್ರು ಇರಬೇಕು ಅಂತ ನನ್ನನ್ನು ಗುರುತಿಸಿ ನನಗೆ ಹೇಳಿದ್ದಾರೆ. ಅಂದ್ರೆ ಅವ್ರ ಮನಸ್ಥಿತಿ ಯಾವ ರೀತಿಯಲ್ಲಿ ಇರಬೇಕು, ಎಂಥ ಎಂಥ ಲೋ ಲೆವೆಲನ್ನು ಹೆಂಗೆ ಚ ಕೆಳಮಟ್ಟದಲ್ಲಿರುವವರನ್ನು ಗುರುತಿಸಬೇಕು ಅನ್ನೋ ಒಂದು ಉದ್ದೇಶ ಅವರಲ್ಲಿದೆ. ಕರೆಕ್ಟೇ ಇಲ್ವಾ? ಉದ್ದೇಶ ಇದೆ. ಆದ್ರೆ ಈ ಅವಧಿನಲ್ಲಿ ಆಗಬೇಕಾ ಆಗಬಾರ್ದಾ ಅನ್ನೋದು ಖರ್ಗೆ ಸಾಹೇಬರು ತೀರ್ಮಾನ ಮಾಡ್ತಾರೆ. ನಾವ್ಯಾರು ತೀರ್ಮಾನ ಮಾಡುವಂತಿಲ್ಲ. ನಮಗೆ ಸಿದ್ದರಾಮಣ್ಣ ಇದ್ರೆ ಏನು ಬೇರೆ ಏನಲ್ಲ, ಡಿ ಕೆ ಶಿವಕುಮಾರ್ ಸಾಹೇಬ್ರು ಇದ್ರೆ ಬೇರೆ ಏನಿಲ್ಲ, ಯಾರಿದ್ರೂ ಒಂದೇ ನಮಗೆ. ನಾನು ಎರಡ್ ಸಾವಿರದ ಹದಿಮೂರಲ್ಲಿ ಎಮ್ ಎಲ್ ಎ ಆದೆ, ಹದಿನೆಂಟಲ್ಲಿ ನನ್ನ ಅಪ್ಲಿಕೇಶನ್ ರಿಜೆಕ್ಟ್ ಆಯಿತು, ಸ್ಕೂಟಿನಲ್ಲಿ ರಿಜೆಕ್ಟ್ ಆದೆ, ಇಪ್ಪತ್ಮೂರಲ್ಲಿ ಎಮ್ ಎಲ್ ಆಗಿಲ್ವಾ? ವೆಯ್ಟ್ ಮಾಡಿದೆ ಸರ್. ವೆಯ್ಟ್ ಮಾಡಿದ್ದಕ್ಕೆ ನನಗೆ ಪ್ರಸಾದ ಸಿಕ್ತು. ಜಲ್ದಿ ಹೋಗಿದ್ರೆ ವಿಷ ಸಿಕ್ಕಿರೋದು ನನಗೆ. ವೆಯ್ಟ್ ಮಾಡಿದ್ದಕ್ಕೆ ಪ್ರಸಾದ ಸಿಕ್ಕಿದೆ, ಒಳ್ಳೆ ಸರ್ಕಾರ ಸಿಕ್ಕಿದೆ, ಒಳ್ಳೆ ಮುಖ್ಯಮಂತ್ರಿ ಸಿಕ್ಕಿದ್ದಾರೆ, ಒಳ್ಳೆ ಡೆಪ್ಟಿ ಸಿ ಎಂ ಸಿಕ್ಕಿದ್ದಾರೆ, ಒಳ್ಳೆ ಖುಷಿ ಆಗ್ತಾ ಇದೆ ನಮಗೆ. ಪ್ರಸಾದವನ್ನು ಸಿಕ್ಕಿದೆ, ವಿಷ ಸಿಕ್ಕಿಲ್ಲ ನಮ್ಗೆ. ಖಂಡಿತವಾಗ್ಲೂ ದೇವ್ರ ದಯದಿಂದ ಪ್ರಸಾದಗಳು ಎಲ್ರಿಗೂ ಸಿಗುತ್ತೆ, ಅವ್ರಿಗೆ ಅಂತಿಲ್ಲ, ನಮ್ ನಮ್ಮೆಲ್ಲರಿಗೂ ಸಿಗ್ತದೆ. ಡಿ ಕೆ ಶಿವಕುಮಾರ್ ಸಾಹೇಬರು ಮುಂದಿನ ದಿನಗಳಲ್ಲಿ ಒಳ್ಳೇದಾಗುತ್ತೆ ಅವ್ರಿಗೆಲ್ಲ ತೊಂದರೆ. ಅದು ನಮ್ಮ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು ತೀರ್ಮಾನ ಮಾಡೋದು ಸರ್, ಈ ಟರ್ಮಲ್ಲಿ ಆಗ್ಬೇಕಾ ನೆಕ್ಸ್ಟ್ ಆಗ್ಬೇಕಾ ಹೆಂಗೆ ಅನ್ನೋದು ನಮ್ಮ ಅಭಿಪ್ರಾಯ. ಕಾಂಗ್ರೆಸ್ ಪಕ್ಷ ಏನ್ ಹೇಳುತ್ತೋ ಆ ಕೆಲಸವನ್ನು ನಾವು ಮಾಡ್ತೀವಿ.